ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ರಲ್ಲಿ ಮೊದಲನೇದಾಗಿ ಬರುವಂತಹ ಹಬ್ಬನೇ ಮಕರ ಸಂಕ್ರಮಣ. ಈ ಮಕರ ಸಂಕ್ರಮಣದ ದಿನದಂದು ಈ ಗ್ರಹಗಳ ಒಂದು ಬದಲಾವಣೆಗಳಾಗ್ತಾ ಇರೋದ್ರಿಂದಾಗಿ ಈ ಒಂದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಾದಂತಹ ಫಲಿತಾಂಶಗಳು ಬೀರ್ತಾ ಇದೆ, ಆಯಾ ರಾಶಿಗಳ ಅನುಗುಣವಾಗಿ ಆಯಾ ಒಂದು ಗ್ರಹ ಸ್ಥಿತಿಗಳು ಹೇಗೆ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕುಂಭ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಈ ಮಕರ ಸಂಕ್ರಾಂತಿಯ ಸೂರ್ಯನ ಪಥ ಚಲನೆ ಅನ್ನೋದು ಬದಲಾವಣೆ ಆಗ್ತಾ ಇರೋದ್ರಿಂದಾಗಿ, ಮಕರ ರಾಶಿಗೆ ಸಂಚಾರ ಬೆಳೆಸ್ತಾ ಇರೋದ್ರಿಂದಾಗಿ ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡುವಂಥದ್ದಾದ್ರೆ, ಈ ಒಂದು ಜನವರಿಯ ತಿಂಗಳು, ಈ ತಿಂಗಳಿನಲ್ಲಿ ಕುಂಭ ರಾಶಿಯವರಿಗೆ ವಿಶೇಷವಾಗಿ ಪ್ರಯೋಜನಕಾರಿಯಾಗಿದೆ ಎಂದು ಊಹಿಸಲಾಗ್ತಾ ಇದೆ. ವೃತ್ತಿ ಜೀವನದ ದೃಷ್ಟಿಯಿಂದ ಜನವರಿಯ ತಿಂಗಳು ಅತ್ಯುತ್ತಮವಾಗಿರ್ತದೆ. ಬುಧ ಮತ್ತು ಶುಕ್ರರು ತಿಂಗಳ ಆರಂಭದಲ್ಲಿ ನಿಮ್ಮ 10ನೆಯ ಮನೆಯಲ್ಲಿರ್ತಾರೆ. ಆದರೆ ಸೂರ್ಯ ಮತ್ತು ಮಂಗಳ ನಿಮ್ಮ 11ನೆಯ ಮನೆಯಲ್ಲಿ ಉಳಿದಿರ್ತಾರೆ. ನಿಮ್ಮ ಒಂದು ಮೇಲಧಿಕಾರಿಗಳಿಂದ ನಿಮ್ಮ ಒಂದು ಸಂಬಂಧ ಅನ್ನುವಂಥದ್ದು, ಮೇಲಧಿಕಾರಿಗಳೊಂದಿಗೆ ನಿಮ್ಮ ಒಂದು ಸಂಬಂಧ ಅನ್ನುವಂಥದ್ದು ಬೆಂಬಲಿಸುವಂತಹ ರೀತಿಯಾಗಿರ್ತದೆ. ನೀವು ಯಾವುದೇ ಸವಾಲಿಗೂ ಕೂಡ ಸಿದ್ಧರಾಗಿರುವಂತೆ ತೋರುವಿರಿ. ಆ ರೀತಿಯಾದಂತಹ ಒಂದು ಸ್ಥೈರ್ಯ, ಮನಸ್ಥಿತಿ ಅನ್ನೋದು ಬಂದಿರುತ್ತೆ. ಯಾಕೆಂದ್ರೆ ಇಷ್ಟು ದಿನಗಳ ಕಾಲ ನಿಮ್ಮ ಜೀವನದಲ್ಲಿ ನಡೀತಾ ಇರುವಂತಹ ಒಂದು ಏನು ಸಮಸ್ಯೆಗಳು ನಿಮ್ಮನ್ನ ಆ ರೀತಿಯಾಗಿ ಏನೇ ಬಂದರೂ ಕೂಡ ಅದಕ್ಕೆ ನಾನು ಸಿದ್ಧನಾಗಿದ್ದೇನೆ ಅಂತ ಹೇಳಿ ನಿಲ್ಲುವಂತಹ ರೀತಿಯಾಗಿ ನಿಮ್ಮನ್ನ ತಯಾರಿಸಿರ್ತದೆ. ನೀವು ಅದ್ಭುತವಾದಂತಹ ಆತ್ಮವಿಶ್ವಾಸವನ್ನ ಹೊಂದಿರ್ತೀರಿ ಈ ಒಂದು ತಿಂಗಳಿನಲ್ಲಿ. ಅದು ನಿಮ್ಮನ್ನ ಯಾವುದೇ ತೊಂದರೆಯಿಂದ ಹೊರತರುವಂತಹದ್ದಾಗಿರುವಂತಹ ರೀತಿಯಾಗಿ ಆಗಿರುವಂತದ್ದಾಗಿರ್ತದೆ. ಈ ತಿಂಗಳಿನಲ್ಲಿಯೂ ನೀವು ಒಂದು ರೀತಿಯಾದಂತಹ ಆತ್ಮವಿಶ್ವಾಸದಿಂದ ಎಲ್ಲವನ್ನ ಕೂಡ ಮುನ್ನುಗ್ಗಕ್ಕೆ ಸಾಧ್ಯ ಆಗುತ್ತೆ. ಈ ತಿಂಗಳು ದ್ವಿತೀಯಾರ್ಧದಲ್ಲಿ ವ್ಯಾಪಾರಕ್ಕೆ ಯಶಸ್ಸಾಗ್ಲಿಕ್ಕೆ ಅವಕಾಶಗಳು ಅನ್ನುವಂಥದ್ದು ಹೆಚ್ಚಾಗಿದೆ. ನಿಮ್ಮ ಪ್ರಯತ್ನಗಳ ಫಲವಾಗಿಯೇ ವಿದೇಶಿ ಸಂಪರ್ಕಗಳು ನಿಮ್ಮ ವ್ಯಾಪಾರಕ್ಕೆ ಪ್ರಯೋಜನಗಳನ್ನ ನೀಡುವಂತಹದ್ದಾಗ್ತಾ ಹೋಗ್ತದೆ. ಇಂದು ನಿಮಗೆ ಮುನ್ನಡೆಯಲು ಅನುವನ್ನು ಮಾಡಿಕೊಡುವಂಥದ್ದಾಗ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ಕುಂಭರಾಶಿಯವರಿಗೆ ತಿಂಗಳ ಆರಂಭದಲ್ಲಿ ಕೆಲವು ಏರಿಳಿತಗಳು ಅನ್ನುವಂಥದ್ದನ್ನ ಹೊಂದಿರುವಂಥದ್ದಾಗ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಏರಿಳಿತಗಳು ಅನ್ನುವಂಥದ್ದನ್ನ ನೋಡುವಂಥದ್ರ ಜೊತೆಗೆ ಶೈಕ್ಷಣಿಕ ಸಾಧನೆಗಳನ್ನ ಸಾಧಿಸಲು ನೀವು ಕಷ್ಟಪಟ್ಟು ಕೆಲಸವನ್ನ ಮಾಡ್ಬೇಕಾಗ್ತದೆ. ಇಲ್ಲಾಂದ್ರೆ ಸ್ವಲ್ಪ ನೀವು ಸಮಸ್ಯೆಗಳನ್ನ ಎದುರಿಸ್ತೀರಿ. ಆದರೆ ತಿಂಗಳ ದ್ವಿತೀಯಾರ್ಧದಲ್ಲಿ ನೀವು ಗ್ರಹಗಳ ಸ್ಥಾನದ ಬದಲಾವಣೆಯಿಂದಾಗಿ ಲಾಭ ಮತ್ತು ಶೈಕ್ಷಣಿಕ ಯಶಸ್ಸುಗಳನ್ನ ಸಾಧಿಸುವಿರಿ. ಕೌಟುಂಬಿಕ ಜೀವನದ ವಿಷಯಕ್ಕೆ ಬಂದಿದ್ದೆ ಆದ್ರೆ ಕುಂಭ ರಾಶಿಯವರಿಗೆ ಈ ತಿಂಗಳು ಉತ್ತಮ ತಿಂಗಳು ಅಂತಾನೆ ಅಂತಾನೆ ಹೇಳಬಹುದಾಗಿರ್ತದೆ. ಬುಧ ಮತ್ತು ಶುಕ್ರರು ನಾಲ್ಕನೆಯ ಮನೆಯಲ್ಲಿ ಪೂರ್ಣ ಅಂಶವನ್ನ ನೀಡ್ತಾ ಇರೋದ್ರಿಂದಾಗಿ ಇದು ಕುಟುಂಬದ ಐಕ್ಯತೆಗೆ ಅನುಕೂಲಕರವಾಗಿರುವಂಥದ್ದಾಗಿರ್ತದೆ. ಮೀನ ರಾಶಿಯಲ್ಲಿ ರಾಹು ಮಹಾರಾಜನಾಗಿರ್ತಾನೆ. ಇಡೀ ತಿಂಗಳು ಎರಡನೆಯ ಮನೆಯಲ್ಲೇ ಇರೋದ್ರಿಂದಾಗಿ ಇದು ನಿಮ್ಮ ಮಾತಿನ ಮೇಲೆ ನಿಯಂತ್ರಣವನ್ನ ಹೊಂದುವಂತಹ ಅಗತ್ಯವನ್ನ ಸೂಚಿಸ್ತಾ ಇದೆ. ನಿಮ್ಮ ಮಾತಿನ ಮೇಲೆ ನೀವು ಹಿಡಿತವನ್ನ ಹೊಂದಬೇಕಾಗುತ್ತೆ, ಸಾಧಿಸಬೇಕಾಗುತ್ತೆ. ಇಲ್ಲಾಂದ್ರೆ ಮಾತನ್ನ ನೀವೇನಾದ್ರೂ ಅಪ್ಪಿತಪ್ಪಿ ಸಮಸ್ಯೆಗೆ ಒಳಗಾಗುವಂತ ಮಾತುಗಳನ್ನ ಆಡಿದ್ರೆ ಖಂಡಿತವಾಗಿ ಅದರಿಂದ ನಿಮಗೆ ಪ್ರಾಬ್ಲಮ್ ಆಗೇ ಆಗುವಂಥದ್ದಾಗ್ತದೆ. ಹಾಗಾಗಿ ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂಥದ್ದು ಬಹಳ ಒಳ್ಳೆಯದಾಗಿರುತ್ತೆ. ನಿಮ್ಮ ಮುಂದೆ ಬರುವಂತಹ ವ್ಯಕ್ತಿಗಳಿಗೆ ಕೆಟ್ಟ ಭಾವನೆ ಬರುವಂತೆ ಅನೇಕ ವಿಷಯಗಳನ್ನ ಮಾತನಾಡಬಹುದಾದಂತಹ ಸ್ಥಿತಿ ಬರುವಂಥದ್ದು. ಇದು ನಿಮ್ಮನ್ನ ಪರಸ್ಪರ ಸಂಬಂಧಗಳಿಗೆ ಹಾನಿಯಾಗುವಂತೆ ಮಾಡುವಂಥದ್ದಾಗ್ತದೆ. ಅದರಿಂದ ನಾವು ಸೂಚಿಸಿದ ನಂತರ ನೀವು ಮಾತನಾಡಬೇಕಾಗುತ್ತೆ. ಅಲ್ಲಿಯವರೆಗೂ ಸ್ವಲ್ಪ ಕಂಟ್ರೋಲ್ನಲ್ಲಿ ಇರುವಂಥದ್ದು ಬಹಳ ಒಳ್ಳೆಯದು. ಪ್ರೀತಿ ಮತ್ತು ಮದುವೆಗೆ ಬಂದಾಗ ಕುಂಭರಾಶಿಯಲ್ಲಿರುವಂಥವ್ರಿಗೆ ತಮ್ಮ ಸಂಬಂಧದಲ್ಲಿ ಏರಿಳಿತವನ್ನ ಅನುಭವಿಸುತ್ತಾರೆ. ಸೂರ್ಯ ಮತ್ತು ಮಂಗಳರ ಶಾಖವು ತಿಂಗಳ ಆರಂಭದಲ್ಲಿ ನಿಮ್ಮ ಐದನೆಯ ಮನೆಯನ್ನ ಬಿಸಿ ಮಾಡುವಂಥದ್ದಾಗ್ತದೆ. ಇದರಿಂದಾಗಿ ನೀವು ನಿಮ್ಮ ಪ್ರೀತಿ ಪಾತ್ರರ ಕೋಪದಿಂದ ವಾದ ಮಾಡ್ತೀರಾ. ವೈಯಕ್ತಿಕವಾದಂತಹ ಜೀವನ ಸಂಬಂಧಗಳಿಗೆ ಬಂದಾಗ ಶನಿ ಪೂರ್ಣ ದೃಷ್ಟಿ ನಿಮ್ಮ ಮೊದಲನೆಯ ಮನೆಯ ಮೇಲೆ ನಿಮ್ಮ ಏಳನೆಯ ಮನೆಯಲ್ಲಿ ಇರುವಂಥದ್ದಾಗ್ತದೆ. ಹಾಗಾಗಿ ಪಾಲುದಾರಿಕೆಯಲ್ಲಿ ಶಿಸ್ತು ಅಗತ್ಯವಿರುವಂಥದ್ದು. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವಂಥದ್ರಲ್ಲಿ ಈ ರೀತಿಯಾದಂಥ ಗ್ರಹ ಸ್ಥಿತಿಗಳಿರೋದ್ರಿಂದಾಗಿ ಸ್ವಲ್ಪ ನೀವು ಶಿಸ್ತಾಗಿರುವಂಥದ್ದು ಬಹಳ ಅಗತ್ಯವಾಗಿರ್ತದೆ. ಶಿಸ್ತಾಗಿದ್ದಾಗ ನಿಮಗೆ ಏನಾಗುತ್ತೆ, ಎಲ್ಲವೂ ಕೂಡ ಒಳ್ಳೆಯದಾಗುವಂಥದ್ದಾಗ್ತಾ ಹೋಗ್ತದೆ. ಇನ್ನು ಈ ರೀತಿಯಾಗಿರುವಂತಹದ್ದಾಗಿರೋದ್ರಿಂದಾಗಿ ಈ ಒಂದು ಆರ್ಥಿಕ ಸಮಯ ಅನ್ನುವಂಥದ್ದು ನೀವು ಜಾಗೃತರಾಗಿರ್ಬೇಕಾಗುತ್ತೆ. ಇನ್ನು ಸಂಬಂಧದಲ್ಲಿಯೂ ಕೂಡ ಅಷ್ಟೆ ನೀವು ಜಾಗೃತರಾಗಿರುವಂಥದ್ದು. ವೈವಾಹಿಕ ಜೀವನದಲ್ಲಿ ಸಂತೋಷವಿಡಲು ನೀವು ಸಾಧ್ಯವಾಗುವಂತಹ ರೀತಿಯಾಗಿ ನಿಮ್ಮನ್ನು ನೀವು ಪ್ರೇರೇಪಿಸಿಕೊಳ್ಬೇಕಾಗುತ್ತೆ. ಜನವರಿ ತಿಂಗಳಿನಲ್ಲಿ ಆರ್ಥಿಕ ಸಮೃದ್ಧಿಯ ಸಮಯ ಅಂತಾನೆ ಹೇಳ್ಬಹುದು ಕುಂಭರಾಶಿಯವ್ರಿಗೆ. ಮೂರನೆಯ ಮನೆಯಲ್ಲಿ ಗುರುವು ನಿಮ್ಮ ಏಳನೆಯ ಮನೆ, ಒಂಬತ್ತನೆಯ ಮತ್ತು 11ನೆಯ ಮನೆಯನ್ನ ನೋಡ್ತಾ ಇರ್ತಾನೆ. ನಿಮ್ಮ ವ್ಯಾಪಾರ ಮತ್ತು ಉದ್ಯೋಗ ಅವಕಾಶಗಳನ್ನ ಹೆಚ್ಚಿಸುತ್ತಿರ್ತಾನೆ. ಆದಾಯದ ಲಾಭ ಅನ್ನೋದಿರ್ತದೆ. ನಿಮ್ಮ ಆದಾಯವು ಗಮನಾರ್ಹವಾಗಿ ಸುಧಾರಿಸುವಂತದ್ದಾಗ್ತದೆ. ಈ ಮಾಸದಲ್ಲಿ ಕುಂಭ ರಾಶಿಯವರ ಆರೋಗ್ಯವು ಹದಗೆಡುವಂತಹ ನಿರೀಕ್ಷೆಯಿಂದ ನಿಮ್ಮ ರಾಶಿಯ ಅಧಿಪತಿಯು ನಿಮ್ಮ ಸ್ವಂತ ರಾಶಿಯಲ್ಲಿರೋದ್ರಿಂದಾಗಿ ನಿಮ್ಮನ್ನ ಆರೋಗ್ಯವಂತರನ್ನಾಗಿ ಮಾಡುವಂತಹ ದೃಷ್ಟಿಯಲ್ಲಿ ಕೊಂಡೊಯ್ತಾನೆ. ಇನ್ನು ಈ ರೀತಿಯಾಗಿರುವಂತಹದ್ದು ಆರೋಗ್ಯ ಅನ್ನುವಂಥದ್ದು ಹದಗೆಡುವಂತಹ ನಿರೀಕ್ಷೆ ಇರೋದ್ರಿಂದಾಗಿ ನಿಮ್ಮ ರಾಶಿಯಾಧಿಪತಿ ನಿಮ್ಮ ಸ್ವಂತ ರಾಶಿಯಲ್ಲೇ ಇರೋದ್ರಿಂದಾಗಿ ನಿಮ್ಮ ಆರೋಗ್ಯವನ್ನ ಉತ್ತಮಗೊಳಿಸ್ತಾನೆ. ಪರಿಶ್ರಮ ಮಾಡಬೇಕಾಗುತ್ತದೆ. ಇನ್ನು ಆಲಸ್ಯ ಆಲಸ್ಯವನ್ನ ತ್ಯಜಿಸಿ ಕಠಿಣ ಶ್ರಮವನ್ನ ಪಟ್ಟಾಗ ಖಂಡಿತವಾಗಿ ಎಂಟನೆಯ ಮನೆಯಲ್ಲಿ ಕೇತುವಿನ ಉಪಸ್ಥಿತಿ ಗುರುದ್ವಾರದ ತೊಂದರೆಗಳನ್ನ ಉಂಟು ಮಾಡಬಹುದು. ಅಪಘಾತಗಳಾಗುವಂತ ಸಂಭವಗಳು, ಸಾಧ್ಯತೆಗಳಿರೋದಾಗಿ ಎಚ್ಚರದಿಂದ ವಾಹನ ಚಲಾವಣೆ ಮಾಡಿ. ಕಣ್ಣಿಗೆ ಕಾಣದಂತಹ ಕೆಲವೊಂದು ರೋಗಗಳು ಕಾಡುವಂಥದ್ದು. ಪರಿಹಾರ ಅನ್ನೋದಾದ್ರೆ ಶನಿವಾರದ ದಿನದಂದು ಈ ಒಂದು ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನ ಬೆಳಗಿಸಿ ಮತ್ತು ಶನಿದೇವರನ್ನ ಧ್ಯಾನ ಮಾಡೋದ್ರಿಂದಾಗಿ ಈ ಒಂದು ವಿಶೇಷವಾಗಿ ನಿಮಗೆ ಇರುವಂಥ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುವಂಥದ್ದಾಗ್ತಾ ಹೋಗ್ತದೆ. ಈ ವಿಧವಾಗಿತ್ತು ಈ ಒಂದು ಕುಂಭ ರಾಶಿಯವರ ಈ ಒಂದು ಜನವರಿ ತಿಂಗಳ ಈ ಒಂದು ಮಕರ ಸಂಕ್ರಾಂತಿಯ ಮಾಸ ಭವಿಷ್ಯ ಅನ್ನೋದು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ತಿಳಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.